ಆಮೇಲೆ ವಾಪಸ್ ಒಬ್ಬನೇ ಬರ್ತಾ ಇದ್ನಲ್ಲ ಕೊನೆಗೆ.
ನಾನು ನಿಮ್ಮ ಹೈಯರ್ ಆಫೀಸರ್ ಯಾರು? ಬ್ರದರ್, ಗಾಡಿ ಸೈಡ್ಗೆ ಹಾಕಿ. ಹಲೋ, ಗಾಡಿ ಸೈಡ್ಗೆ ಹಾಕಿ.
ಸೈಡ್ಗೆ ಹಾಕ್ರಿ, ಸೈಡ್ಗೆ ಹಾಕ್ರಿ.
ಗಾಡಿ ಸೈಡ್ಗೆ. ID card ಕೊಡು, ಹಾಕು ಸೈಡ್ಗೆ. ID card ಹಾಕಿ ಗಾಡಿ ಸೈಡ್ಗೆ.
ನಿಲ್ಸಪ್ಪ, ನಿಲ್ಸು ಅಂತ ಹೇಳ್ತಿದ್ದೇನೆ.
ಸೈಡ್ ಹಾಕಪ್ಪ, ಆಫ್ ಮಾಡಿ ಗಾಡಿನ, ಆಫ್ ಮಾಡಿ ಗಾಡಿನ, ಇಳಿ ಕೆಳಕ್ಕೆ.
ಗಾಡಿ ಮುಳುಗಿದೆ.
ಆಯ್ತಮ್ಮ, ಗೌರ್ಮೆಂಟ್ ಗಾಡಿನ ಇಷ್ಟು ಜಾಸ್ತಿ ಬಗ್ಗೆ ಹೇಳಿದ್ರ ಗೌರ್ಮೆಂಟ್ ಗಾಡಿ ಹೆಂಗ್ ಯೂಸ್ ಮಾಡ್ತೀರಾ?
ಅಲ್ಲ, ಅವ್ನು ಹೇಳ್ದ ತೆಗಿಯಲ್ಲ ಅಂತ ತಮಾಯಕ ಮಾಡಿ ಕೆಲಸ. ಇರ್ಲಿ ಬಿಡು.
ಬ್ರದರ್, ಗಾಡಿ ಸೈಡ್ಗೆ ಹಾಕಿ. ಹಲೋ, ಗಾಡಿ ಸೈಡ್ಗೆ ಹಾಕಿ.
ಹಿಡ್ಕೊಳ್ಳಿ.
ಇಲ್ಲಿ ಪಟ್ಟಂತ ಇಳೀರಿ.
ಇಳಿ, ಇಳಿ, ಇಳಿ. ಸೈಡ್ಗೆ ಹಾಕ್ರಿ, ಸೈಡ್ಗೆ ಹಾಕ್ರಿ, ಸೈಡ್ಗೆ ಹಾಕ್ರಿ.
ಗಾಡಿ ಸೈಡ್ಗೆ. ID card ಕೊಡು, ಹಾಕು ಸೈಡ್ಗೆ. ID card ಹಾಕಿ ಗಾಡಿ ಸೈಡ್ಗೆ. ಹಾಕಪ್ಪ ಸೈಡ್ ಗಾಡಿನ.
ಸೈಡ್ಗೆ ಹಾಕಪ್ಪ. ಅವ್ರು ಮುಂದಕ್ಕೆ ಮುಂದಕ್ಕೆ ಬರ್ತಾವ್ರೆ ಸರ್. ಗಾಡಿಯಿಂದ ಕೆಳಗಿಳಿಸಿ, ಗಾಡಿಯಿಂದ ಕೆಳಗಿಳಿಸಿ. ಸೈಡ್ಗೆ ಹಾಕಿ. ನಿಲ್ಸಪ್ಪ, ನಿಲ್ಸು ಅಂತ ಹೇಳ್ತಿದ್ದೇನೆ.
ಸೈಡ್ ಹಾಕಪ್ಪ, ಆಫ್ ಮಾಡಿ ಗಾಡಿನ, ಆಫ್ ಮಾಡಿ ಗಾಡಿನ, ಇಳಿ ಕೆಳಕ್ಕೆ.
ಗಾಡಿ ಮುಳುಗಿದೆ ಕಾಲಕ್ಕೆ. ವಿಡಿಯೋ ಮಾಡ.
ವಿಡಿಯೋ ಮಾಡು ನೀವು.
ಆಯ್ತು, ಗಾಡಿ ಅದು ಲಾಕ್.
ಫುಲ್ ವಿಡಿಯೋ ಮಾಡು. ಯಾವ ಡಿಪಾರ್ಟ್ಮೆಂಟ್ ಅಪ್ಪ ಗಾಡಿ?
ಅಣ್ಣ, ಫೋನ್.
ಯಾವ ಗಾಡಿ? ಗೌರ್ಮೆಂಟ್ ಗಾಡೀಲಿ ಇಷ್ಟು ಜನ ತುಂಬಂತ ಯಾರು ಹೇಳಿದ್ ನಿಮ್ಗೆ?
ತುಂಬಂಗಿಲ್ಲ.
ಇಷ್ಟು ಜನ ಯಾಕೆ ತುಂಬಿದೀರಾ? ಪಬ್ಲಿಕ್ ಪ್ರಾಪರ್ಟಿ ಇದು, ನಮಗೆಲ್ಲ ಟ್ಯಾಕ್ಸ್ ಬೀಳ್ತೈತೆ, ಹೆಂಗ್ ತುಂಬಿದೀರಾ ನೀವು?
ಇಲ್ಲ, ನಾನು ಇದಕ್ಕೋಗಿ
ಯಾವ್ದಕ್ಕೆ ಡಿಪಾರ್ಟ್ಮೆಂಟ್ ಮೇಲೆ ಇಷ್ಟು ಜನ ತುಂಬಾ ಕೇಳಿದಾರ ನಿಮ್ಗೆ?
ಫ್ಯಾಮಿಲಿ ಎಲ್ಲ ಅಲ್ಲಿತ್ತು.
ಯಾವ ಡಿಪಾರ್ಟ್ಮೆಂಟ್, ಯಾವ ಐಡಿ ಕಾರ್ಡ್ ಕೊಡಿ ಫಸ್ಟ್, ನಿಮ್ಮ ಐಡಿ ಕಾರ್ಡ್ ಕೊಡಿ. ಗೌರ್ಮೆಂಟ್ ಗಾಡಿನ ಹೆಂಗ್ ತಗೊಂಡೋಗ್ತೀರಾ ನೀವು ಹೇಳಿ. ಆಯ್ತಮ್ಮ, ಗೌರ್ಮೆಂಟ್ ಗಾಡಿನ ಇಷ್ಟು ಜನ ತುಂಬಾ ಕೇಳಿದಾರ? ಗೌರ್ಮೆಂಟ್ ಗಾಡಿ ಹೆಂಗ್ ಯೂಸ್ ಮಾಡ್ಕೊತೀರಾ? ಗೊತ್ತಾಗಿಲ್ಲ ಅಂದ್ರೆ ಗೌರ್ಮೆಂಟ್ ಗಾಡಿನ ಹೆಂಗ್ ತಗೊಂಡೋಗ್ತೀರಾ? ಬಿಡಿ, ಗೌರ್ಮೆಂಟ್ ಗಾಡಿನ ಹೆಂಗ್ ತಗೊಂಡೋಗ್ತೀರಾ? ಹೆಂಗೆ ನೀವು ಗೌರ್ಮೆಂಟ್ ಗಾಡಿಗಳನ್ನ ಹೆಂಗ್ ತಗೊಂಡೋಗ್ತೀರಾ ನೀವು? ಆಯ್ತಮ್ಮ, ಇಷ್ಟು ಜನ ಹೆಂಗ್ ತುಂಬ? ಇದು ಗೌರ್ಮೆಂಟ್ ಪ್ರಾಪರ್ಟಿ ಇದು. ಇಲ್ಲಿರೋ ಜನಗಳೆಲ್ಲ ಟ್ಯಾಕ್ಸ್ ಅಲ್ಲಿ ಬೀಳ್ತದೆ, ಹೆಂಗ್ ತುಂಬ್ಕೊಂಡೋಗ್ತೀರಾ ನೀವು? ಯಾವ ಡಿಪಾರ್ಟ್ಮೆಂಟ್ ಗಾಡಿ ತಗೊಂಡ್ಬಂದಿದ್ದೀರಾ ಗೌರ್ಮೆಂಟ್ ಗಾಡಿನ?
ಅಲ್ಲಿ ಬಿಟ್ಬಿಟ್ಟು ನಾನು ಆಮೇಲೆ ವಾಪಸ್ ಒಬ್ಬನೇ ಬರ್ತಾ ಇದ್ನಲ್ಲ, ಕೊನೆಗೆ
ನಾನು ನಿಮ್ಮ ಹೈಯರ್ ಆಫೀಸರ್ ಯಾರು?
ಅಣ್ಣ, ಕೇಳೋಣ ಇಲ್ಲಿ.
ಹೈಯರ್ ಆಫೀಸರ್ ಯಾರಪ್ಪ?
ಅಣ್ಣ, ಮಾಗಡಿಲಿ ಇವರೆಲ್ಲ ಫ್ಯಾಮಿಲಿ ಎಲ್ಲ ಅಲ್ಲಿತ್ತು.
ನಾನು ನಾಳೆ ಹೇಳ್ತೀನಿ ಕೇಳು, ನಾನು ನಾಳೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀನಿ, ಓಕೆನಾ? ನಿಮ್ಮ ಹೈಯರ್ ಆಫೀಸರು ಮಾಡ್ತೀನಿ ನೋಡ ಅವ್ನಿಗೆ. ಹೆಂಗೆ ಗೌರ್ಮೆಂಟ್ ಗಾಡೀಲಿ ಇಷ್ಟು ಜನ ತುಂಬ್ತೀರಾ ನೀವು? ಗೌರ್ಮೆಂಟ್ ಗಾಡೀಲಿ ಇಷ್ಟು ಜನ ಹೆಂಗ್ ತುಂಬ್ತೀರಾ ನೀವು? ಅಲ್ಲ
ಮಾಗಡಿಲಿ
ಅಣ್ಣ, ಸುಮ್ಮನೆ ರೀ. ನಿಮ್ಗೇನು ಇದು ಎಲ್ಲಿಂದ ಬಂದಿರೋದು ಗೊತ್ತಾ? ನಾವೆಲ್ಲಿಂದ ಓವರ್ಟೇಕ್ ಮಾಡಿದೀವಿ ಗೊತ್ತಾ?
ಎಲ್ಲೂ ಇಲ್ಲ ಅಣ್ಣ, ಇವಾಗ
ನಾವೆಲ್ಲಿಂದ ಎಲ್ಲಿಂದ ಓವರ್ಟೇಕ್ ಮಾಡಿದ್ವಿ ಗೊತ್ತಾ ಗಾಡಿನ? ಎಲ್ಲರೂ ತುಂಬ್ಕೊಂಡು ಹೋಗ್ ಕೇಳ್ತಾರ? ಸರಿ, ಒಂದ್ ನಿಮಿಷ.
ಅಲ್ಲ, ಅವ್ನು ಹೇಳ್ದ ತೆಗಿಯಲ್ಲ ಅಂತ, ತಮಾಯಕಲ್ ಮಾಡಿದ ಕೆಲ್ಸ. ಇರ್ಲಿ ಬಿಡು, ಇರ್ಲಿ ಬಿಡು, ಏನಾಗಲ್ಲ.
ಅಲ್ಲಕ್ಕೆ ಮೇಲೆ ಒಂಚೂರು ನಾವು ಮೇಲ್ಗಡೆ. ಆನಂದ್.